ಅವನನ್ನು ಡಿಸ್ಮಿಸ್ ಮಾಡಿದ್ಯಾ? ರೆಸಲ್ಯೂಷನ್ ಮಾಡಿದ್ಯಾ? ರೆಸಲ್ಯೂಷನ್ ಕಾಪಿನನ್ನು ಡಿಸ್ಮಿಸ್ ಆಗಿದೆ ಅಂತ ಒಂದು ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನು ಸೈನ್ ಹಾಕ್ಸ್ಕೊಂಡಿಲ್ಲ.
ಇಲ್ಲ ಸರ್, ಇನ್ನೂ
ಯಾಕೆ ಮಾಡ್ತಿಲ್ಲ? ಏನ್ ಕೆಲಸ ಮಾಡ್ತೀಯ ಮಗನೇ? ಏಯ್ ಒದಿತೀನಿ ಆಫರ್.
ಅಲ್ಲ ಸರ್.
ಏಯ್, ಬಂದ ತಕ್ಷಣ ಅವನ ಹತ್ರ ತಗೊಂಡು ಅವನ ಹತ್ರ ಅವ್ನ ಕಾಪಿ ಕೊಟ್ಬಿಟ್ಟು ತಗೊಳಕ್ಕಾಗಲ್ಲ ನೀನು.
ಸಸ್ಪೆಂಡ್ ಮಾಡಿರೋದು ಹೆಂಗ್ ಸರ್? ನಾನು
ಏ, ಡಿಸ್ಮಿಸ್ ರೆಸಲ್ಯೂಷನ್ ಆದ್ಮೇಲೆ ಡಿಸ್ಮಿಸ್. ನಿಮ್ಗೆ ಪವರ್ ಇರೋದು. ಅವ್ನು ಯಾರೋ ಎಂಪ್ಲಾಯಿ, ಗ್ರಾಮ ಪಂಚಾಯತ್ ಎಂಪ್ಲಾಯ್ ಅವನು. ಅವನು ಡಿಸ್ಮಿಸ್ ಮಾಡಿದ್ರೆ ಅವನು ರೆಸಲ್ಯೂಷನ್ ಅಲ್ಲಿ ಏನಾಯ್ತು? ರೆಸಲ್ಯೂಷನ್ ಅಲ್ಲಿ ಅಧ್ಯಕ್ಷ ಬನ್ನಿ.
ವಜಾ ಮಾಡ್ಬೇಕು ವಜಾ ಮಾಡ್ಬೇಕು.
ವಜಾ ಮಾಡಿದ್ದೀರ. ವಜಾ ಮಾಡಿರೋ ಕಾಪಿ ನಾನು ಕೊಟ್ಬಿಟ್ಟು ಅಕ್ನಾಲಜ್ಮೆಂಟ್ ತಗೊಳಕ್ಕಾಗಲ್ಲ. ಏನ್ ಮಾಡ್ತಾ ಇದ್ದೀಯ ನೀನು? ಯಾರೋ ಚಾಟಿ ಕರಿತಿದ್ದ?
ಯಾರು ಕುಮ್ಮಕ್ಕಿದೆ ಇದಕ್ಕೆ? ಅವ್ನು ಬಂದು ಇಲ್ಲಿ ಬಂದು
ಫಸ್ಟ್ ಆ ಕೆಲಸ ಮಾಡಿ ಈಗ. ಫಸ್ಟ್ ರೆಸಲ್ಯೂಷನ್ ಕಾಪಿ ಅವ್ನು ಕೊಟ್ಬಿಟ್ಟು ಅವ್ನ ಅವ್ನು ಕರ್ಸಿ ಕೊಡ್ತೀಯ, ಅವ್ನ ಮನೆ ಕಳಿಸ್ತೇ ಗೊತ್ತಿಲ್ಲ. ಅವ್ನಿಗೆ ವಿಷ
ಕಳ್ಸು,
ವಿಷ ಆಗಿಲ್ಲ ಅಂದ್ರೆ ವಿಷ ಆಗಿಲ್ಲ ಅಂತ ಬರ್ತಾನೆ ಅವನು. ನನ್ಗೇನು ಬಂದಿಲ್ಲ ಅಂತ ನನ್ಗೆ ಅವ್ನಿಗೇನು ಅವ್ನು ಒಂದ್ಸರಿ ಸರ್ವ್ ಆದ್ಮೇಲೆ ಅವ್ನೇನ್ ಬರ್ತಾನೆ? ಬಂದಾಗ ಗೊತ್ತಾಗತ್ತೆ. ಆಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು.
ಸರ್, ಇಷ್ಟಾದ್ಮೇಲೂ ಇಷ್ಟಾದ್ಮೇಲೂ ಪಿ ಡಿ ಅವರು ಏನೋ ಅವ್ನಿಗೆ ಹೇಳಕ್ ಹೋಗಿದ್ದಕ್ಕೆ ಆತ್ಮೇಲೆ ರೋಪ್ ಆಗ್ಬಿಟ್ಟು, ಯೋ ನಿನ್ ಕೆಲಸ ನೀನ್ ಮಾಡ್ಕೊಳ್ಳ, ಯೋ ಕಾನೂನು ಪ್ರಕಾರ ನಂಗೂ ಕಾನೂನು ನಂಗೂ ಗೊತ್ತು, ಆತ್ಮೇಲೆ ರೋಪ್ ಹೋಗ್ತಾನೆ. ಈತ್ ಯಾಕೆ ಆಕ್ಷನ್ ತಗೊಂಬಾರ್ದು? ಒಂದ್ ಕಂಪ್ಲೇಂಟ್ ಯಾಕೆ ಮಾಡ್ಬಾರ್ದು ಅವನ ಮೇಲೆ?
ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ.
ಸರ್, ಅವನ ಮೇಲೆ ಯಾಕೆ ಈಗಲೇ ಎಫ್ ಐ ಆರ್ ಹಾಕ್ಸ್ಬೇಕು?
F I R
F I R ಹಾಕ್ಸಿದ್ರೆ ನಾವು ಬಿಡೋದು. ಅವನ ಮೆಂಬರ್ ಮೇಲೆ ಇಬ್ಬರ ಮೇಲೆ ಸೇರಿ ಎಫ್ ಐ ಆರ್ ಹಾಕ್ಬೇಕು. ಅವ್ನು ಹೆಂಗೆ ದೌರ್ಜನ್ಯವಾಗಿ ಕಾನೂನ್ನ.
ನಿನ್ನ ಮೇಲೆ ಕಂ- ಒಂದು ನಿಮಿಷ, ನಿಮ್ಮನ್ನ ನಿನ್ನ ಮೇಲೆ ಏನಾದ್ರು ಧಮಕಿ ಹಾಕಿದ್ರೆ ಕಂಪ್ಲೇಂಟ್ ಕೊಟ್ಟು ಹಾಕಿ ಕಂಪ್ಲೇಂಟ್ ಕೊಡು ಅಷ್ಟೇ.
ಹಾಕಿದ್ದಾನೆ.
ನಿನ್ ಕಂಟ್ರೋಲ್ ಇಲ್ವಾ? ಸ್ಟಾಫ್ ಅಲ್ವಾ?
ನಿನ್ ಸ್ಟಾಫ್.
ಅಣ್ಣ ಇರೋಣ ದಯವಿಟ್ಟು.
ಸೆಂಟರ್ನಲ್ಲಿ ಮಾತಾಡ್ಬೇಡಿ.
ಮೆಂಬರ್ಗೆ ಸಸ್ಪೆಂಡ್ ಮಾಡಿ ಸರ್. ಧಮಕಿ ಹಾಕೋದಲ್ಲ ಮೆಂಬರ್ಗೆ.
ಅದು ಅವ್ರು ಕೊಡ್ಲಿ, ಅವ್ರು ಕೊಡ್ಲಿ.
ಪ್ರೊಸೀಜರ್ ಇದೆ.
ಈಗ ಮೆಂಬರ್ ಮೇಲೆ ಬೇರೆ ಆಕ್ಷನ್ ತಕ್ಕಬೇಕು, ಸ್ಟಾಫ್ ಮೇಲೆ ಬೇರೆ ಇವ್ರು ಇಬ್ರ ಮೇಲೆ ಒಬ್ರು
ಹಾ. ಅವ್ರ ಸ್ಟಾಫ್ ಬೇರೆ, ಅವ್ರ ಅವ್ರ ಅಧ್ಯಕ್ಷರಿಗಿದೆ, ಪಿ ಡಿ ಹೋಗಿದೆ. ಅವ್ರ ಮೇಲೆ ಆಕ್ಷನ್ ತಗೊಳ್ಳಕ್ಕೆ ಅವ್ರ ಆಕ್ಷನ್ ತಗೊಂತಾರೆ.
ಅಲ್ಲ, ಇವ್ರು ಇಷ್ಟೊತ್ತು ಶನಿವಾರ ನಾವು ಲೆಟರ್ ಕೊಟ್ಟಿದ್ದೀವಿ, ನೀವು ಇ ಅವರು ಈಗ ಅಪ್ರೂವ್ ಮಾಡ್ಬೇಕು.
ನಾವು ಅಪ್ರೂವ್ ಅಲ್ಲ, ನಮ್ಗೆಲ್ಲ ಪವರ್ಸ್ ಇಲ್ಲ.
ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ರಿ.